Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಇದು ಸಂಜೆಯ ವ್ಲಾಗು, ಸುಮಾರು 7:30 ಆಗಿದೆ. ಅವಾಗಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆದು ಒಂದು ವ್ಲಾಗು, ಅದು ಬೆಳಗ್ಗೆ ಅದನ್ನು ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ. ಹೇಗಿದೆ ಅನ್ನೋದನ್ನು ನೋಡಿ ಕಮೆಂಟಲ್ಲಿ ತಿಳಿಸಿ. ಬಸ್ಸಾರಿನ ಸಾಂಬಾರಿನ ಮಾಡಿದ್ದೆ, ನಾನು ಮಾಡಾಕಿದ್ದೀನಿ. ಬೆಳಗ್ಗೆ ಮಾಡಿದ್ದು ಬಸ್ಸಾರಿದೆ, ಅನ್ನನೂ ಇದೆ, ಅದನ್ನೇ ಬಿಸಿ ಮಾಡ್ಕೊಂಡು ಊಟ ಮಾಡಬೇಕು. ಇವಾಗ ನನ್ನ ಮಗಳಿಗೆ ಹೇಳ್ತಾ ಇದ್ದೀನಿ, ಹೋಗು ತಟ್ಟೆಗಿಡು ಊಟ ಮಾಡೋಕ್ಕೆ ಅಂತೇಳಿ. ಅವಳು ಹಂಗೆ ಕೂತಿದ್ದಾಳೆ. ಈಗ ನಾನು ಸಾಯಂಕಾಲದಂಗೆ ಸ್ನಾನ ಮಾಡ್ಕೊಂಡಿದ್ದು ನಾವು. ಇಷ್ಟೊತ್ತು ಇದೇ ಆಗೋಯ್ತು, ಏನು ಕೆಲಸನೇ ಸಾಕ್ತಾಯಿಲ್ಲ ಅನಿಸುತ್ತೆ ನಮಗೆ ಈ ಮನೆಗೆ ಬಂದಾಗ. ನೋಡೋಕ್ಕೆ ಚಿಕ್ಕ ಮನೆ, ಮತ್ತೆ ನೋಡ್ಬೋದು ಇಲ್ಲಿ ನಾನು ದೇವರಿಗೆ ದೀಪ ಹಚ್ಚಿದ್ದೀನಿ, ಕಾಣ್ತಾ ಇದೆಯಾ ಫ್ರೆಂಡ್ಸ್? ಲೈಟ್ ಹಾಕ್ತೀನಿ. ಇಲ್ಲಿ ದೇವರಿಗೆ ದೀಪ ಹಚ್ಚಿದೆ. ಇವಾಗ ತಾನೇ ಜಸ್ಟ್ ಇವಾಗ ಸ್ನಾನ ಅಂದರೆ 7, 7:30ಗೆ ಆಗಿದ್ದು. ಈಗ ಊಟ ಮಾಡಬೇಕು. ಮಧ್ಯಾಹ್ನ ಏನೋ ಸ್ವಲ್ಪ ಚುರುಮುರಿ ಅಂತ ಏನೋ ಅದನ್ನೇ ಮಾಡಿದ್ಲು ಅವಳಿಗೆ, ಅದು ತುಂಬ ಇಷ್ಟಪಡ್ತಾಳೆ. ಚುರುಮುರಿ ಆಯಿತು ಅಂತೇಳಿ ಅದನ್ನೇ ಮಾಡಿಸಿದ್ದೆ, ಮಾಡ್ತೀನಿ ಅಂದ್ಲು. ನೋಡ್ಬೋದು ಇಲ್ಲಿ ಕತ್ಲಾಗಿದೆ, ಈ ಹಾಲಲ್ಲಿ ಕಾಣುತ್ತೆ ಇದು ಗ್ಲಾಸ್. ಇಲ್ಲಿ ಸ್ಕ್ರೀನ್ ಹಾಕಿಲ್ಲ ಫ್ರೆಂಡ್ಸ್. ಸಾಂಬಾರಿದೆ ಬೆಳಿಗ್ಗೆದೇನೆ, ಬೆಳಗ್ಗೆನೇ ಮಾಡಿದ್ದ ಅನ್ನ ಇದೆ. ಮತ್ತಿನ್ನೇನು ಮತ್ತೆ ಸಹ ಮಾಡೋದು ಅಂತೇಳ್ಬಿಟ್ಟು ನಾನು ಬೆಳಗ್ಗೆನೇ ಇಟ್ಬಿಟ್ಟೆ, ಮಾಡೋದು ಲೇಟ್ ಆಗುತ್ತೆ ಅಂತೇಳಿ. ಮಾಡೋದಕ್ಕೊಂದು ತಲೆನೋವು, ಇಬ್ಬರಿಬ್ಬರಿಗೆ ಆಗಾಗಲೇ ಅಡುಗೆ ಮಾಡಬೇಕು ಅಂದರೆ ಬೇಜಾರಾಗುತ್ತೆ. ಹಂಗಾಗಿ ಇದು ಬೆಳಿಗ್ಗೆ ಉದ್ದಿನ ವಡೆ ಮಾಡ್ಕೊಡಮ್ಮ ಅಂದ್ಲು. ಉದ್ದಿನ ಬೇಳೆ ಇತ್ತು, ಸುಮಾರು ತಿಂಗಳಾಗಿತ್ತು ತೊಗೊಂಡು ಬಂದು ಉದ್ದಿನ ವಡೆ ಮಾಡಬೇಕಂತ ಅವಳಿಗೆ ಉದ್ದಿನ ವಡೆಗೆ ನೆನೆ ಹಾಕಿದ್ದೀನಿ. ಮತ್ತು ಬೆಳಿಗ್ಗೆ ತಿಂಡಿಗೆ ಇಡ್ಲಿಗೆ ನೆನೆ ಹಾಕಿದ್ದೀನಿ. ಇದನ್ನು ನಾನು ಮಿಕ್ಸಿಗೆ ಹಾಕ್ಕೋಬೇಕು. ಇದು ಸಾಯಂಕಾಲದ ಒಂದು ಪೂಜೆ. ಇವಾಗ ಮಾಡಿದೆ, ಬೆಳಿಗ್ಗೆ ಮಾಡೋಕ್ಕಾಗಲಿಲ್ಲ, ಸ್ನಾನನೂ ಕೂಡ ಮಾಡಿರಲಿಲ್ಲ. ಹಂಗಾಗಿ ಈಗ ಸಾಯಂಕಾಲ ಮಾಡಿದ್ನಲ್ವ, ಹಂಗಾಗಿ ಸಾಕಾದಂಗೆ ಆಗ್ತೀವಿ. ಎಲ್ಲ ಇಷ್ಟು ಚಿಕ್ಕ ಮನೇಲೇ ಎಷ್ಟು ನನಗೆ ಇದಾಗುತ್ತೆ ಅಂದರೆ ಕೆಲಸನೇ ಸಾಕ್ತಾನೇ ಇಲ್ಲ. ಯಾರೋ ಒಬ್ಬರು ಕಮೆಂಟಲ್ಲಿ ತಿಳಿಸಿದ್ರು ಫ್ರೆಂಡ್ಸ್, ನಿಮ್ಮ ಮನೆದು ಹೋಮ್ ಟೂರ್ ಮಾಡಿ ಅಂತೇಳಿ. ಆದರೆ ನೋಡ್ತೀನಿ, ಟ್ರೈ ಮಾಡ್ತೀನಿ ಮಾಡೋದಕ್ಕೆ. ಬಟ್ ಈಗಲೇ ಅಂತ ಪರ್ಟಿಕ್ಯುಲರಾಗೆ ನಾನು ಮಾಡೋಕ್ಕಾಗಲಿಲ್ಲ ಇವತ್ತೇನೇ. ನೆನ್ನೆ ತಾನೇ ನಾನು ಅದನ್ನು ಮೆಸೇಜ್ ನೋಡಿದೆ, ಕಮೆಂಟ್ ನೋಡಿದ್ದು. ಟ್ರೈ ಮಾಡ್ತೀನಿ ವಾರದೊಳಗೆ ನಾನು ಆ ಕಮೆಂಟಿಗೆ ಅವ್ರು ಕೇಳಿದಾರಲ್ವ ಹೋಮ್ ಟೂರ್ ಮಾಡೋದಕ್ಕೆ, ನೋಡ್ತೀನಿ. ಇದು ನಮ್ಮ ಮನೆ, ಸ್ವಂತ ಮನೆ ಅಲ್ಲ, ಬಾಡಿಗೆ ಮನೆ. ನಾವಿರೋಂಥದ್ದು ಮನೆದು ಹೋಮ್ ಟೂರ್ ಮಾಡ್ತೀನಿ. ಆಯಿತು, ಇವಾಗ ಊಟ ಮಾಡಬೇಕು. ಊಟ ಮಾಡಿಬಿಟ್ಟು ಗಾಡಿ ಹೊರಗಡೆ ಇದೆ, ಅದನ್ನು ಅವರು ಆಂಟಿ ಅವ್ರ ಮನೆ ಕಾಂಪೌಂಡ್ ಒಳಗಡೆ ಬಿಡಬೇಕು. ಬಿಟ್ಬಿಟ್ಟು ಆಮೇಲೆ ಏನಿದೆ ನೋಡಬೇಕು, ಮಿಕ್ಸಿಗೆ ಹಾಕ್ಕೋಬೇಕು. ನಾಳೆ ಇಡ್ಲಿ ಮಾಡಬೇಕು, ಅವಳು ವಡೆ ಮಾಡ್ಕೊಡಮ್ಮ ಅಂದಿದ್ದಾಳೆ, ಉದ್ದಿನವಡೆ ಮಾಡಬೇಕು. ತಿಂಡಿಗೆ ಇಡ್ಲಿಗೆ ನೆನೆ ಹಾಕಿದ್ದೀನಿ, ಉದ್ದಿನಬೇಳೆ ಮಿಕ್ಸಿಗೆ ಹಾಕ್ಕೋಬೇಕು. ಇವಾಗ ಊಟ ಮಾಡಿಬಿಟ್ಟು ನೆಕ್ಸ್ಟ್ ಸಿಗ್ತೀನಿ ಫ್ರೆಂಡ್ಸ್. ಆಶಾ, ಊಟ ಮಾಡೋ, ಊಟ ಗಿಡೋಗು ತಟ್ಟಿಗೆ.
ಬೆಳಗ್ಗೆ ಸಾಂಬಾರು ಮಾಡಿದ್ದೆ ಅಲ್ವಾ, ಹಂಗೆ ಒಂದೇ ಸಲ ಸಾಯಂಕಾಲಕ್ಕೂ ಕೂಡ ಸೇರಿಸಿನೇ ಅನ್ನ ಮಾಡಿದ್ದೆ. ಸಾಂಬಾರು ಇದೆ, ಬಟ್ ಅದಕ್ಕೆ ಕಾಳು ಎಲ್ಲ ಒಂದೇ ಸಲನೇ ಖಾಲಿ ಆಯಿತು. ಒಂದು ಕಟ್ಟು ತೊಗೊಂಬಂದಿದ್ದೆ, 20 ರೂಪಾಯಿ ಅಂತ ಹೇಳಿದರು. ಅದು ಒಂದು ಕಟ್ಟಿಗೆ ಒಂದು ಇಡೀನೂ ಕೂಡ ಆಗಿರಲಿಲ್ಲ ಸೊಪ್ಪು. ಇವಾಗ ಬರೀ ಅನ್ನ ಸಾಂಬಾರು ಊಟ ಮಾಡಬೇಕು. ಅದು ಸೈಡಿಗೆ ಸ್ವಲ್ಪ ಸ್ನ್ಯಾಕ್ಸ್ ಯಾವುದಾದ್ರೂ ಇದ್ದರೆ ಚೆನ್ನಾಗಿರುತ್ತೆ, ಅಥವಾ ಏನಾದರೂ ಖಾರನೋ ಏನಾದರೂ.
ಸಾವ್ಕಾರ
ಮಧ್ಯಾಹ್ನ ಬೇರೆ ಅವಳು ಚುರುಮುರಿನೇ ಮತ್ತೆ ಮಾಡಿದ್ಲು, ಖಾರ ತಿನ್ನಬೇಕು ಅಂತ ಅನ್ನಿಸ್ಲಿಲ್ಲ, ಬರೀ ಅನ್ನ ಸಾಂಬಾರೇ ತಿಂದ್ವಿ. ಸ್ವಲ್ಪ ಮೊಸರು ತಂದಿಟ್ಟಿದ್ದೆ, ಮೊಸರು ಇತ್ತು, ಅದನ್ನು ಹಾಕ್ಕೊಂಡು ಊಟ ಮಾಡಿದ್ವಿ. ಕಾಳೊಂದು ಇರಲಿಲ್ಲ. ಆಯಿತು, ಇವತ್ತು ಸಾಯಂಕಾಲದೇನೋ ಊಟ ಆಗೋಯಿತು.
ಓಕೆ ಫ್ರೆಂಡ್ಸ್, ಇವಾಗ ಊಟ ಮಾಡಿದ್ವಿ. ಇವಾಗ ಜಸ್ಟು ಈಗ ಹೋಗಿ ಹೊರ್ಗಡೆ ಗಾಡಿ ಬಿಟ್ಟಿದ್ದೀವಲ್ವ, ಅದನ್ನ ಒಳಗಡೆ ತಂದು ಬಿಡಬೇಕು. ಅದನ್ನು ನನ್ನ ಮಗಳು ಕರ್ಕೊಂಡೋಗಿ ಬಿಡಬೇಕು, ನಾನು ಒಬ್ಳ ಕೈಲೇ ಬಿಡೋದಕ್ಕಾಗಲ್ಲ, ಆಗುತ್ತೆ ಬಟ್ ಆದರೆ ಹಂಗೇನಿಲ್ಲ. ಇವಳಿದೆ ಸಪೋರ್ಟಿಗೆ ಸ್ವಲ್ಪ ಚೆನ್ನಾಗಿರುತ್ತೆ. ಅವಳು ನನ್ನ ಮುಂದೆ ಹಿಂದ್ಗಡೆ ತಳ್ಳಿದರೆ ಅವಳು ಮುಂದೆ ಮೂವ್ ಮಾಡ್ಕೊಂಡು ಹೋಗ್ತಾಳೆ. ಸ್ವಲ್ಪ ಆ ಕಡೆ ಈ ಕಡೆ ಗಾಡಿಗಳು, ಅವರು ಬೇರೆ ಇನ್ನೊಬ್ರು ಇದ್ದಾರೆ ಬಾಡಿಗೆ ಮನೆಯವರು, ಅಲ್ಲಿ ಅವರು ಗಾಡಿ ನಿಲ್ಲಿಸಿರ್ತಾರೆ, ಟರ್ನಿಂಗಿಗೆ ಚೆನ್ನಾಗಿರುತ್ತೆ. ಹಂಗಾಗಿ ಅವಳನ್ನ ಕರ್ಕೊಂಡು ಹೋಗ್ತೀನಿ, ಇಲ್ಲಾಂದರೆ ನಾನೇ ಬಿಟ್ಟು ಬರ್ತಾಯಿದ್ದೆ. ಇವಾಗಿನ ಜಸ್ಟ್ ಊಟ ಮಾಡಿದ್ವಿ. ಬೆಳಿಗ್ಗೆ ಒಂದು ಇಡ್ಲಿ ಮಾಡಬೇಕು, ಬೆಳಿಗ್ಗೆ ತಿಂಡಿ ಇಡ್ಲಿಗೆ ಇವಾಗ ರುಬ್ಬಬೇಕು ಬಂದು. ಈಗ ಹೋಗಿ ಗಾಡಿ ಬಿಟ್ಟು ಬರ್ತೀನಿ. ಆಮೇಲೆ ಬಂದ ನಂತರ ಇಡ್ಲಿಗೆ ನಾನು ಉದ್ದಿನಬೇಳೆ ರುಬ್ಬಿ ಇಡ್ತೀನಿ. ರವೆ ಇಡ್ಲಿ ಮಾಡ್ತೀನಿ. ನಂಗೆ ಅಕ್ಕಿ ಇಡ್ಲಿ ಮಾಡೋಕ್ಕೋದ್ರೆ ನಾನು ಆ ಪ್ಲೇಟು ಚೆನ್ನಾಗಿಲ್ಲ ಫ್ರೆಂಡ್ಸ್. ಇನ್ನೊಂದು ಇಡ್ಲಿ ಪಾತ್ರೆದು ಪ್ಲೇಟು ಹೆಂಗಿದೆ ಗೊತ್ತಾ, ತಗೋಬೇಕಾದ್ರೆ ನಾನು ನೋಡಲೇ ಇಲ್ಲ. ಅದು ಈ ಥರ ಹಿಂಗೆ ಇದೆ, ಸುಮ್ಮನೆ ಈ ಥರ ಗುಂಡಿಗಿದ್ರೆ ಚೆನ್ನಾಗಿರುತ್ತಲ್ವ, ಈ ಥರ ಇದೆ. ಅಕ್ಕಿ ಹಿಟ್ಟಲ್ಲಿ ಮಾಡಿದ್ರೆ ಏನಾಗುತ್ತೆ, ಫುಲ್ ಹಿಂಗೆ ಚೆಲ್ಲೋದು ಈ ಥರ ಎಲ್ಲ ಆಗ್ಬಿಡುತ್ತೆ. ಹಂಗಾಗಿ ಒಂದು ಸಲ ನೀರು ಜಾಸ್ತಿ ಆಗಿಬಿಡುತ್ತೆ. ಅದೇನೋ ನಂಗೆ ಅಕ್ಕಿನ ರುಬ್ಬಿ ಮಾಡೋದಕ್ಕೆ ಅಷ್ಟೊಂದು ನನಗೆ ಸರಿ ಬರೋಲ್ಲ. ರವೆದಾದರೆ ಚೆನ್ನಾಗಿ ಬರುತ್ತೆ, ಸ್ಮೂತಾಗಿ ಚೆನ್ನಾಗಿರುತ್ತೆ. ನನ್ನ ಮಗಳು ತಿಂತಾಳೆ ಹಂಗಿದ್ರೆ, ಹಂಗಿದ್ದಾಗಲೇ ಅದು ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಅವಳು ಅವಾಗ ಇಡ್ಲಿ ಅಂತ ಏನಾದರೂ ಸ್ವಲ್ಪ ತಿಂದಿರೋದು ಮುಂಚೆ ಆ ಥರ ನಾನೇ ಕ್ಲಿಯರಾಗಿ ಮಾಡೋದಿಲ್ಲ ಹೇಳಬೇಕು ಅಂದರೆ. ಆ ಥರದ್ದು ಇಡ್ಲಿ ಅಕ್ಕಿಯಿಂದ ನೆನಾಕಿ ಮಾಡೋದು, ಬೇಕಿದ್ರೆ ಅಕ್ಕಿನ ರವೆ ಒಡೆಸ್ಬಿಟ್ಟು ಮಾಡಿದರೆ ಚೆನ್ನಾಗೇ ಬರ್ಬೋದು. ಅದನ್ನಾದರೂ ಮಾಡಬೇಕು. ಅಕ್ಕಿದ ಸೊಸೈಟಿ ಅಕ್ಕಿ ಅವನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಇಡ್ಲಿ ರವೆ ಇದೆ, ಅದನ್ನೇ ಮಾಡ್ತೀನಿ. ಈಗ ಬಂದು ಬೆಳಿಗ್ಗೆಗೆ ಉದ್ದಿನ ವಡೆ ಮಾಡೋದಕ್ಕೆ ಉದ್ದಿನಬೇಳೆ ನೆನೆ ಹಾಕಿದ್ದೀನಿ, ಅದನ್ನು ಈಗಲೇ ರುಬ್ಬಿ ಎತ್ತಿಟ್ಟರೆ ಬೆಳಿಗ್ಗೆಗೆ ಫ್ರಿಜ್ಜಲ್ಲಿ ಇಡ್ತೀನಿ. ಬೆಳಿಗ್ಗೆ 6 ಗಂಟೆಗೆ ಎತ್ತಿಟ್ಟರೆ ನಾನು ಇಡ್ಲಿ ಮಾಡಿದ್ದಾದಮೇಲೆ ವಡೆ ಮಾಡೋದಕ್ಕೆ ವಡೆ ಮಾಡೋ ಅಷ್ಟೊತ್ತಿಗೆ ಅದು ಒಂದು 6 ಅವರು ಅದು ಒಂದು ಕನ್ಸಿಸ್ಟೆನ್ಸಿಗೆ ಅದೇನಾಗುತ್ತೆ ಅಂತಂದರೆ, ಇಲ್ಲ ಬೆಳಿಗ್ಗೆ 6 ಗಂಟೆಗೆ ರುಬ್ಬಿಡ್ಬೋದು ಫ್ರೆಂಡ್ಸ್. ಇವಾಗಲೇ ರುಬ್ಬಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ, ಅವಾಗ ಇನ್ನೂ ಸ್ವಲ್ಪ ಚೆನ್ನಾಗಾಗಿರುತ್ತೆ. ಬೆಳಿಗ್ಗೆ 6 ಗಂಟೆಗೆ ತೆಗೆದು ಹೊರಗಡೆ ಇಟ್ಟರೆ ನಾನೆಲ್ಲ ಕೆಲಸ ಮುಗಿಸಿ ಇಡ್ಲಿ ಚಟ್ನಿ ಸಾಂಬಾರೆಲ್ಲ ಮಾಡಿ ಇಡ್ಲಿ ಅವಾಗ ನಾನು ವಡೆ ಹಾಕೋದಕ್ಕೆ ಅವಾಗ ಅಷ್ಟೊಂದು ತೆಳು ಬರೋದು ಇಲ್ಲ, ಗಟ್ಟಿಗೆ ಚೆನ್ನಾಗಿರುತ್ತೆ, ವಡೆನೂ ಕೂಡ ಚೆನ್ನಾಗಿ ಬರ್ತವೆ. ಹಂಗಾಗಿ ಈಗ ರುಬ್ಬಿಡ್ತೀನಿ. ಬೆಳಿಗ್ಗೆ 6 ಗಂಟೆಗೆ ರುಬ್ಬಿದ್ರೂ ನಡೆಯುತ್ತೆ. ಇವಾಗ ನೆನಾಕಿ, ಈಗ ನೆನಾಕಿದ್ದೀನಿ, ರುಬ್ಬಿ ಫ್ರಿಜ್ಜಲ್ಲಿಟ್ಟು ಬೆಳಿಗ್ಗೆ 6 ಗಂಟೆಗೆ ತೆಗೆದಿಟ್ಟರೆ ಆಯಿತು. ಈಗ ಹೋಗಿ ಗಾಡಿನ ಬಿಟ್ಟು ಬರ್ತೀವಿ. ಆದರೆ ಒಂದು ಕ್ಲಿಪ್ಪಿಂಗ್ ತೊಗೊತೀನಿ, ಇಲ್ದಿದ್ರೆ ಏನಿಲ್ಲ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಸಿಗ್ತೀನಿ.
ಗಾಡಿನ ನಾನೇ ಬಿಡ್ಬೋದು, ಇನ್ನೊಂದು ಅವಳಿಗೂ ಒಂದು ಚಿಕ್ಕದಾಗಿ ಟ್ರೈನಿಂಗ್ ಕೊಟ್ಟಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅವಳಿಗೆ ಹೊರಗಡೆ ಬಿಡೋದು ಅಥವಾ ಒಳಗಡೆ ಅವಳೇ ಬೆಳಗ್ಗೆ ಹೊತ್ತು ಹೊರಗಡೆ ಬಿಡ್ತಾಳೆ, ಮತ್ತು ಸಾಯಂಕಾಲ ಹೊತ್ತು ಕೂಡ ಒಳಗಡೆ ಬಿಡ್ತಾಳೆ. ಹಾಗಾಗಿ ಅವಳಿಗೂ ಕೂಡ ಒಂದು ಸ್ವಲ್ಪ ಹ್ಯಾಂಡು ಸ್ವಲ್ಪ ಗ್ರಿಪ್ ಸಿಗುತ್ತೆ ಅಂತೇಳಿ ಸ್ವಲ್ಪ ಕಲಿಸ್ಬೇಕು. ಅವಳಿಗೂ ಇನ್ನೂ ಗಾಡಿ ಅಷ್ಟಾಗಿ ಬರ್ತಾಯಿಲ್ಲ, ಕಲಿಸ್ಬೇಕು ಅಂದ್ಕೊಂಡಿದ್ದೀನಿ. ಇಲ್ಲಿ ಜಾಗ ಇದೆ, ಪರವಾಗಿಲ್ಲ, ಸ್ವಲ್ಪ ನೋಡಬೇಕು. ಮಕ್ಕಳೆಲ್ಲ ಸ್ಕೂಲಿಗೆ ಹೋಗಿದ್ದಂಥ ಟೈಮಲ್ಲಿ ಕಲಿಸ್ಬೇಕು. ಇವಾಗ ತಿಂಡಿಗೆಲ್ಲ ಜೋಡಿಸಿ ಇಟ್ಟಿದ್ದೀನಿ. ಅಂದರೆ ಬೆಳಗ್ಗೆ ತಿಂಡಿಗೆ ಎಲ್ಲ ನೆನೆಹಾಕಿ ಇಟ್ಟಿದ್ದೀನಿ, ಅದನ್ನು ನಾನು ಮಿಕ್ಸಿಗೆ ಹಾಕ್ಕೋಬೇಕು. ಇಡ್ಲಿ ಮಾಡೋದಕ್ಕೇನು ಬೇಜಾರೇನಿಲ್ಲ, ಮಾಡ್ಬೋದು. ಬಟ್ ಅದು ಸ್ವಲ್ಪ ಇಡ್ಲಿ, ಬಸ್ಸಾರು, ಚಿಕನ್ ಸಾರು ಇಂಥದ್ದೆಲ್ಲ ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ. ಹಾಕೋದು ತೆಗಿಯೋದು ಅದೆಲ್ಲ ಏನಿದೆ ಅದಷ್ಟೇ. ಹಂಗಾಗಿ ಇವಾಗ ನಾನು ಇದನ್ನು ಇಡ್ಲಿಗೆ ನಾನು ರುಬ್ತಾ ಇರೋದು ಉದ್ದಿನಬೇಳೆ ಸ್ವಲ್ಪ ಅನ್ನ ಮಿಕ್ಸ್ ಮಾಡಿದ್ದೀನಿ. ಒಂದು ಹಿಡಿಯೋಷ್ಟು ಅನ್ನ ಹಾಕಿದ್ದೀನಿ. ಅದನ್ನೆಲ್ಲ ಒಂದೇ ಸಮನೆ ಎಲ್ಲ ಮಿಕ್ಸ್ ಮಾಡಿ ಉಡಿ ಉಡಿ ಮಾಡಿಕೊಂಡು ನಾನು ಅದನ್ನು ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ ನಾನು ಇನ್ನೊಂದು ಸೈಡಲ್ಲಿ ಉದ್ದಿನಬೇಳೆ ಏನು ನೆನೆ ಹಾಕಿದ್ದೀನೋ ಅದು ಉದ್ದಿನ ವಡೆಗೆ. ಅದನ್ನು ನಾನು ರಾತ್ರಿ ಫುಲ್ ನೈಟ್ ನೆನೆ ಹಾಕ್ಬಿಟ್ಟು ಬೆಳಗ್ಗೆನೂ ಕೂಡ ನಾನು ಮಿಕ್ಸಿಗೆ ಹಾಕ್ಕೊಂಡು ಎತ್ತಿಡ್ಬೋದು. ಒಂದು ಕರೆಕ್ಟ್ ಕನ್ಸಿಸ್ಟೆನ್ಸಿಗೆ ಬಂದಿರುತ್ತೆ. ಅದನ್ನು ಕೂಡ 6 ಗಂಟೆಗೆ ಹಾಕ್ಬಿಟ್ರೆ ಬೆಳಗ್ಗೆ ನಾನು 10 ಗಂಟೆ ಅಷ್ಟೊತ್ತಿಗೆ ನಾನು ಹಾಕಿ ಏನು ವಡೆ ಹಾಕ್ತೀವಲ್ವ, ಅವಾಗ ಒಂದು ಕ್ರಿಸ್ಪಿನೆಸ್ಸಾಗಿ ಚೆನ್ನಾಗಿ ಬರುತ್ತೆ. ಬಟ್ ಏನು ಇವಾಗಲೇ ಹಾಕ್ತಾಯಿದ್ದೀನಲ್ವ, ಮತ್ತು ಇನ್ನೇನಕ್ಕೆ ಬೆಳಗ್ಗೆ ಅಂತೇಳ್ಬಿಟ್ಟು ಅದನ್ನು ಕೂಡ ಇವಾಗಲೇ ಹಾಕ್ಬಿಡೋಣ ಅಂತೇಳಿ ಇದು ಉದ್ದಿನ ವಡೆಗೆ ಇಷ್ಟು ಗಟ್ಟಿಗೆ ನಾನು ರುಬ್ಬಿ ಇಟ್ಟಿದ್ದೀನಿ. ಚೆನ್ನಾಗಿ ನೆಂದಿತ್ತು, ಪರವಾಗಿಲ್ಲ. ಇಷ್ಟು ಗಟ್ಟಿಗಿತ್ತು ಅಂದರೆ ಅದಕ್ಕೊಂದು ಹನಿನೂ ಕೂಡ ನೀರು ಹಾಕೋಂಗಿಲ್ಲ. ಹಸ್ರುಗಾಯಿ ಶುಂಠಿ ಇವಾಗಲೇ ಹಾಕಿದರೆ ಚೆನ್ನಾಗಿತ್ತೇನೋ, ನಾನು ಹಾಕೋಕ್ಕೆ ಹೋಗಲಿಲ್ಲ. ಬೇಕಿದ್ರೆ ಒಂದು ಸ್ವಲ್ಪ ಚಿಕ್ಕದಾಗಿ ಸಣ್ಣದಾಗಿ ವಡೆ ಮಾಡುವಾಗಲೇ ಹೆಚ್ಚಿ ಹಾಕ್ಕೊಂಡ್ರೆ ಆಗುತ್ತೆ ಅಂತೇಳ್ಬಿಟ್ಟು ಇಷ್ಟು ಗಟ್ಟಿ ಇರಬೇಕು. ಇನ್ನು ಇದಕ್ಕಿನ್ನೇನು ನಾನು ಬೇರೆ ಕೆಲವರು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಅದನ್ನೆಲ್ಲ ಮಿಕ್ಸ್ ಮಾಡ್ತಾರೆ ವಡೆ ಮಾಡುವಾಗ, ಅದೇನು ಮಾಡೋದು ಬೇಡ ಅಂತೇಳ್ಬಿಟ್ಟು ಇಷ್ಟು ಗಟ್ಟಿಗೆ ನಾನು ಇವಾಗಲೇ ರುಬ್ಬಿ ಎತ್ತಿ ಇಟ್ಟಿದ್ದೀನಿ. ಇದು ಈ ಕಡೆ ಇರೋದು ಪಾತ್ರೆಲಿರೋದು ಇಡ್ಲಿ ಇದು ಅದು ಒಂದು ಇದು ಬ್ಯಾಟರು. ಈ ಕಡೆ ಇರೋದು ಉದ್ದಿನ ವಡೆದು ಇಷ್ಟು ಗಟ್ಟಿಗಿದೆ. ಇದು ಫ್ರಿಜ್ಜಲ್ಲಿ ಇಟ್ಟರು ಕೂಡ ಒಂದು ಕರೆಕ್ಟು ಒಂದು 6 ಅವರ್ ಏನು ಬಿಡ್ತೀವೋ ಅದಕ್ಕಿಂತ ಚೆನ್ನಾಗೇ ಮೆಲ್ಟ್ ಒಂಥರ ಏನು ಕ್ರಿಸ್ಪಿನೆಸ್ ಬರಬೇಕಲ್ವ, ಆ ರೇಂಜಿಗೆ ಬಂದಿರುತ್ತೆ ವಡೆದು. ಹಾಗಾಗಿ ಈಗಲೇ ರುಬ್ಬಿ ಎತ್ತಿಟ್ಟೆ. ಸ್ವಲ್ಪ ಎಲ್ಲ ಶೆಲ್ಫ್ ಮೇಲೆ ಎಲ್ಲ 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 ಊಟ ಮಾಡಿದ್ದಾದಮೇಲೆ ಸಾರಿಂದು ಅದು ಇದು ಎಲ್ಲ ತೆಗ್ದಿರೋದು ಹಾಕಿರೋದು ಇರುತ್ತಲ್ವ, ಅದೆಲ್ಲನ ಒರೆಸ್ಕೊತಾ ಇದ್ದೀನಿ. ಇವಾಗಲೇ ಎಲ್ಲ ನೀಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಅನುಕೂಲ ಆಗುತ್ತೆ ಬೆಳಗ್ಗೆಗೆ ಅಂತೇಳಿ ಯಾವುದನ್ನು ಮೊಸರುಗಳು ಯಾವುದನ್ನು ಬಿಡೋದಕ್ಕೆ ಹೋಗೋದಿಲ್ಲ. ಇವಾಗ ಇದನ್ನು ನಾನು ಫ್ರಿಜ್ಜಲ್ಲಿ ಎತ್ತಿಡ್ತೀನಿ. ಫ್ರಿಜ್ಜಲ್ಲಿ ಇದ್ದರೆ ಸ್ವಲ್ಪ ಚೆನ್ನಾಗಿ ಕ್ರಿಸ್ಪಿನೆಸ್ಸಾಗಿ ಬರುತ್ತೆ ರಾತ್ರಿನೇ ಹಾಕಿರೋದ್ರಿಂದ. ಬೆಳಗ್ಗೆನೂ ಹಾಕಿ ಕೂಡ ನಾನು ಮಾಡಿ ನೋಡಿದ್ದೀನಿ, ಟ್ರೈ ಮಾಡಿದ್ದೀನಿ, ಚೆನ್ನಾಗಿ ಬರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆಗಿದೆ ದಯವಿಟ್ಟು like, share and comment miss ಮಾಡಬೇಡಿ.